Hi hello viewers, welcome back to the channel. ಇವತ್ತು ನಾನು ಮಾಡ್ತಾ ಇರುವಂಥ ರೆಸಿಪಿ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಶ್ರೂಮ್ ಮಸಾಲ ಕರಿ ಮಾಡ್ತಾಯಿದ್ದೀನಿ. ತುಂಬ ತುಂಬ ಸ್ವಾದಿಷ್ಟವಾಗಿತ್ತು, ರುಚಿಯಾಗಿತ್ತು ಅಂತ ಹೇಳ್ತೀನಿ. ಅದರ ಜೊತೆಗೆ ಚಪಾತಿ, ಘೀ ರೈಸು, ಜೀರಾ ರೈಸು, ಫುಲ್ಕ, ಕುಲ್ಚಾ, ರೋಟಿ, ನಾನ್ ಕೂಡ ನೀವು ಮಾಡಿ ಮನೆಯಲ್ಲೇ ಈ ಟೇಸ್ಟ್ನ ಸವಿಬಹುದು ಅಂತ ಹೇಳ್ತೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಮತ್ತು ಮಾಡೋ ಒಂದು ವಿಧಾನನ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಖಂಡಿತವಾಗ್ಲೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ಒಂದು ಸ್ಟೀಲ್ ಬೌಲ್ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ತೊಳೆದಿರೋ ಮಶ್ರೂಮ್ನ ಕಟ್ ಮಾಡಿ ನೋಡಿ, ಉಪ್ಪು ನೀರಲ್ಲಿ ಹಾಕಿದ್ದೀನಿ. ಉಪ್ಪು ಹಾಕ್ಬಿಟ್ಟು, ಕಲ್ಲುಪ್ಪು ಹಾಕ್ಬಿಟ್ಟು ಮಶ್ರೂಮ್ನ ನೀಟಾಗಿ ಕಟ್ ಮಾಡಿ ನಾನು ಈ ಥರನೇ ಕ್ಲೀನ್ ಮಾಡೋದು. ಒಂದು 10 ನಿಮಿಷ ನೀರಲ್ಲಿ ಬಿಟ್ಟಿದ್ದೆ. ಆಮೇಲೆ ಇವಾಗ ನೀರಿಂದ ಮೇಲೆತ್ಬಿಟ್ಟು ಇವಾಗ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ಮ್ಯಾರಿನೇಷನ್ ಮಾಡೋಣ, ಆವಾಗ ಮಸಾಲ ಕರಿ ತುಂಬ ತುಂಬ ರೆಸ್ಟೋರೆಂಟ್ ಸ್ಟೈಲಲ್ಲಿ ತುಂಬ ಚೆನ್ನಾಗಿರುತ್ತೆ ರೀ. ಒಂದು 15ರಿಂದ 20 ನಿಮಿಷ ಮ್ಯಾರಿನೇಷನ್. ಉಪ್ಪು, ಖಾರ, ಧನಿಯಾ ಪುಡಿ, ಗರಂ ಮಸಾಲ ಪುಡಿ ಮತ್ತು ಸ್ವಲ್ಪ ಕರಿ ಪೌಡರು, ಅರಿಶಿನ ಇದನ್ನೆಲ್ಲ ತೊಗೊಂಡಿದ್ದೀನಿ ನೋಡಿ. ಉಪ್ಪು ಇದೆ, ಖಾರ, ಧನಿಯಾ ಪುಡಿ, ಗರಂ ಮಸಾಲ ಪುಡಿ, ಕರಿ ಪೌಡರು ಮತ್ತು ಅರಿಶಿನ, ಇದಿಷ್ಟನ್ನು ಇವಾಗ ಹಾಕಿ ಒಂದು ಕಪ್ಪಷ್ಟು ಮನೆಯಲ್ಲಿ ಮಾಡಿರೋ ಮೊಸರಾದರೂ ಆಗ್ಬೋದು, ಇಲ್ಲ ನೀವು ನಂದಿನಿ, ನೀವು ಯಾವ ಮೊಸರನ್ನ ಮನೆಯಲ್ಲಿ ಬಳಸ್ತೀರಾ ಆ ಮೊಸರು ಒಂದು ಕಪ್ಪಷ್ಟು ಹಾಕಬೇಕಾಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಒಂದು ಚಮಚದಷ್ಟು ಹಾಕ್ತೀನಿ. ಗಟ್ಟಿ ಮೊಸರು, ನೀರೇನು ಬೆರೆಸಬಾರ್ದು. ಗಟ್ಟಿ ಮೊಸರು ಹೇಗೆ ಪ್ಯಾಕೆಟ್ ಇರುತ್ತೋ ಹಾಗೆಯೇ. ಇನ್ನೂ ಒಂದು ಸ್ವಲ್ಪ ಬೇಕು ಅಂದರೆ ಇನ್ನೂ ಒಂದು ಲೋಟ ಮೊಸರು ಜಾಸ್ತಿ ಕೂಡ ಇವಾಗ ನೀವು ಹಾಕ್ಬೋದು. ಇಲ್ಲ ಇದು ಫ್ರೆಶ್ ಕೆನೆ, ಮನೆಯಲ್ಲಿರೋ ಕೆನೆ ಇದ್ದರೆ ತುಂಬ ಒಳ್ಳೆಯದು ಗಾರ್ನಿಷ್ ಮಾಡೋಕ್ಕೆ. ಇಲ್ಲ ನಂದಿನಿ ಕ್ರೀಮು, ಫುಲ್ ಕ್ರೀಮ್ ಬರುತ್ತಲ್ಲ, ಅದನ್ನು ತಗೊಂಡ್ರೂ ಆಯಿತು. ಇವಾಗ ಧನಿಯಾ ಪೌಡ್ರನ್ನ ಒಂದು ಚಮಚದಷ್ಟು ಹಾಕ್ತಾಯಿದ್ದೀನಿ. ಇದನ್ನು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಏನು ಮಾಡೋಣ, ಒಂದು 20 ನಿಮಿಷ ಇಲ್ಲ ಒಂದು 25 ನಿಮಿಷ ಹಾಗೇ ಮುಚ್ಚಿ ಫ್ರಿಜ್ಜಲ್ಲಾದರೂ ಇಡ್ಬೋದು, ಇಲ್ಲ ನೀವು ಹಾಗೇ ಕಿಚನಲ್ಲಿ ಹಾಗೇ ಇಡ್ಬೋದು ಕೂಡ. ಇವಾಗ ಸ್ವಲ್ಪ ಎಣ್ಣೆ ಕೂಡ ಹಾಕಿದ್ದೀನಿ. ಕುಕ್ಕಿಂಗ್ ಆಯಿಲ್ ಒಂದು ಚಮಚದಷ್ಟು ಹಾಕಿ ಕ್ಲೀನಾಗಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಒಂದು 15ರಿಂದ 20 ನಿಮಿಷ ಹಾಗೆ ಬಿಟ್ಬಿಡೋಣ. ನಿಮಗೆ ಫ್ರಿಜ್ಜಲ್ಲಿ ಇಡಬೇಕು ಅಂತ ಇಷ್ಟ ಇದ್ದರೆ ಹಾಗೇನೂ ಮಾಡ್ಬೋದು. ಇವಾಗ ನೋಡಿ, ಎಲ್ಲ ನೀಟಾಗಿ ನಾನು ಇದನ್ನು ಮಿಕ್ಸ್ ಮಾಡಿದ್ದೀನಿ. ಮ್ಯಾರಿನೇಷನ್ಗೆ ಮಾತ್ರ ನಾವು ಸ್ವಲ್ಪ ಸ್ವಲ್ಪ ಮಸಾಲೆನ ಹಾಕಿರ್ತೀವಿ. ಮತ್ತು ಇದನ್ನು ಬೇಯಿಸಬೇಕಾದ್ರೆ ಒಂದು ಸ್ವಲ್ಪ ಸ್ವಲ್ಪ ನಾವು ಮಸಾಲೆನ, ಖಾರ, ಧನಿಯಾ ಪುಡಿ ಎಲ್ಲ ಆ್ಯಡ್ ಮಾಡಬೇಕಾಗತ್ತೆ. ನೋಡಿ, ಇದು ವಾಶ್ ಮಾಡಿರೋ ವಾಟ್ರ್ ಚೆಲ್ಬಿಡೋಣ ಇವಾಗ ಅದನ್ನು. ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ಖಂಡಿತವಾಗ್ಲೂ ಮರೀದಲೇ ತಪ್ಪದಲೇ ಇದನ್ನು ಟ್ರೈ ಮಾಡಿ. ತುಂಬ ಪ್ರೋಟೀನ್ ರಿಚ್ ಇರೋದು ಅಂದರೆ ಮಶ್ರೂಮ್ ಅಂತ ಹೇಳ್ತೀನಿ.
ಇಲ್ಲಿ ಒಂದು 3 ಮೀಡಿಯಮ್ ಟೊಮೊಟೊ ಮತ್ತು 2 ಈರುಳ್ಳಿ ನಾನು ಕಟ್ ಮಾಡಿ ಸಣ್ಣಕ್ಕೆ ಚಾಪ್ ಮಾಡಿದ್ರೆ ತುಂಬ ತುಂಬಾ ಒಳ್ಳೆಯದು. ಇದನ್ನೇನು ಪೇಸ್ಟ್ ಮಾಡೋದು ಬೇಕಾಗಿಲ್ಲ, ನಾವು ಎಷ್ಟು ಸಣ್ಣದಾಗಿ ಚಾಪ್ ಮಾಡ್ತೀವೋ ಅಷ್ಟು ಟೇಸ್ಟಿಯಾಗಿರುತ್ತೆ. ಮತ್ತು ಇದೆಲ್ಲ ಖಡಾ ಮಸಾಲ ಅಂತ ಹೇಳ್ತೀವಿ, ಗರಂ ಮಸಾಲೆ ಎಲ್ಲ ಜೀರಾ, ಶಾಜೀರಾ, ಏಲಕ್ಕಿ, ಲವಂಗ ಮತ್ತು ಚಕ್ಕೆ, ಕಲ್ಲು ಹೂವು ಅದೆಲ್ಲ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ನೋಡಿ, 20 ನಿಮಿಷದ ನಂತರ ಈ ಥರ ಆಗಿದೆ. ಹೇಗೆ ನೀರೆಲ್ಲ ಬಿಟ್ಕೊಂಡಿದೆ, ಉಪ್ಪು ಎಲ್ಲ ಮಸಾಲೆ ಹಾಕಿರ್ತೀವಲ್ವ, 20 ನಿಮಿಷ ಆದಮೇಲೆ ಈ ಥರ ಆಗಿದೆ ನೋಡಿ. ಪರವಾಗಿಲ್ಲ, ಇದನ್ನೇನು ಚೆಲ್ಲಬಾರ್ದು ನಾವು ನೀರನ್ನ, ಮೊಸರು ಹಾಕಿರೋದನ್ನು. ಇವಾಗ ಇಲ್ಲಿ ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ, ಎಣ್ಣೆ ಬಿಸಿ ಆಗಲಿ. ನೀವು ಅರ್ಧ ತುಪ್ಪ ಎಣ್ಣೆ ಕೂಡ ಹಾಕ್ಬೋದು, ಇಲ್ಲ ಬೆಣ್ಣೆ ಎಣ್ಣೆ ಕೂಡ ಹಾಕ್ಬೋದು. ಕುಕ್ಕಿಂಗ್ ನಿಮ್ಮದು ಆಯಿಲ್ ಯಾವುದು ಕುಕ್ಕಿಂಗ್ ಆಯಿಲ್ ನೀವು ಬಳಸ್ತೀರಾ ಅದನ್ನು ಹಾಕ್ಬಿಟ್ಟು 2 ಟೇಬಲ್ ಚಮಚದಷ್ಟು ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ತದನಂತರ ಈರುಳ್ಳಿ ಹಾಕ್ತೀನಿ, ಚೆನ್ನಾಗಿ ಫ್ರೈ ಮಾಡೋಣ. ಒಂದು ಸ್ವಲ್ಪ ಉಪ್ಪು ಬೆರೆಸಿದ್ರೆ ಈರುಳ್ಳಿ ಬೇಗ ಕೆಂಪಗಾಗುತ್ತೆ. ಸೊ ಚೆನ್ನಾಗಿ ಅದು ಕೆಂಪಗಾಗೋವರೆಗೂ ಅದನ್ನು ನಾವು ಫ್ರೈ ಮಾಡ್ಕೊಳ್ಬೇಕು. ಅದಾದ ನಂತರ ನಾವು ಏನದು ಟೊಮೊಟೊ ಹಾಕಬೇಕಾಗತ್ತೆ. ಟೊಮೊಟೊ ನೀವು ಸಿಹಿ ಟೊಮೊಟೊ, ಆಪಲ್ ಟೊಮೊಟೊನಾದರೂ ಒಂದು 3 ಮೀಡಿಯಮ್ ಸೈಜ್ದು, ಗ್ರೇವಿ ಜಾಸ್ತಿ ಬೇಕು ಅಂದರೆ. ಮತ್ತು ಇದಕ್ಕೆ ಇನ್ನೊಂದು ಗ್ರೇವಿಗೆ ನೀವು ಗೋಡಂಬಿ ಪೇಸ್ಟ್ ಕೂಡ ಹಾಕ್ಬೋದು. 2 ಚಮಚದಷ್ಟು ಗೋಡಂಬಿನ ಒಂದು 10-15 ನಿಮಿಷ ಬಿಸಿ ನೀರಿನಲ್ಲಿ, ಉಗುರು ಬಿಸಿ ನೀರಲ್ಲಿ ನೆನೆಸಿಡೋದು. ಅದಾದಮೇಲೆ ಅದನ್ನು ಪೇಸ್ಟ್ ಮಾಡೋದು. 2 ಚಮಚದಷ್ಟು ಗೋಡಂಬಿ ಪೇಸ್ಟ್ ಹಾಕಿದ್ರೆ ಅದ್ಭುತವಾಗಿರುತ್ತೆ ರುಚಿ ಅಂತನೂ ಅಂತ ಹೇಳ್ತೀನಿ. ಉಪ್ಪು ಕೂಡ ಹಾಕಿದೆ ಇವಾಗ ಸ್ವಲ್ಪ. ಇದು ಚೆನ್ನಾಗಿ ಕೆಂಪಗಾಗಬೇಕು, ಆವಾಗಲೇ ಗ್ರೇವಿ ಟೇಸ್ಟು ತುಂಬ ತುಂಬ ಟೇಸ್ಟಿಯಾಗಿ ರೆಸ್ಟೋರೆಂಟ್ ಸ್ಟೈಲಲ್ಲಿ ಬರುತ್ತೆ. ಇದಾದ ನಂತರ ಇವಾಗ ಟೊಮೊಟೊ ನೋಡಿ, ಟೊಮೊಟೊ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನಿಮಗೆ ಇಷ್ಟ ಇದ್ದರೆ ಗಾರ್ನಿಷಿಂಗ್ಗೆ ಫ್ರೆಶ್ ಕ್ರೀಮು ಹಾಕಿ, ಆಮೇಲೆ ಕಸೂರಿ ಮೇಥಿ ಕೂಡ ಒಂದು ಸ್ವಲ್ಪ 1-2 ಸ್ಪೂನಷ್ಟು ಕ್ರಷ್ ಮಾಡಿ ಪುಡಿ ಮಾಡಿ ಅದ್ರ ಮೇಲೆ ಹಾಕಿ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ನೋಡಿ, ಇನ್ನೂ ಚೆನ್ನಾಗಿದು ಎಣ್ಣೆ ಬಿಟ್ಕೊಂಡು ಬರಬೇಕು ಬಾಣಲಿಯಿಂದ. ಮಸಾಲೆ ಎಲ್ಲ ನಾನು ಸೇರಿಸಿದ್ದೀನಿ. ಗರಂ ಮಸಾಲೆ ನಾನು ಇದರಲ್ಲಿ ವಿಡಿಯೋನಲ್ಲಿ ಆ್ಯಡ್ ಆಗಿಲ್ಲ, ಅದು ಸ್ಕಿಪ್ ಆಗಿದೆ. ಏನೇನು ನಾವು ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಇಟ್ಟಿದ್ವಲ್ಲ ಅದನ್ನು ಎಲ್ಲ ಖಂಡಿತವಾಗ್ಲೂ ಹಾಕಲೇಬೇಕು. ಎಣ್ಣೆಯಲ್ಲಿ ಫಸ್ಟ್ ಹಾಕಬೇಕಾಗಿತ್ತು. ನಾನು ಈರುಳ್ಳಿ ಟೊಮೊಟೊ ಎಲ್ಲ ಹಾಕಿ ಆದಮೇಲೆ ಲಾಸ್ಟಲ್ಲಿ ಹಾಕಿದೆ. ಏನೇನೆಂದರೆ ಚಕ್ಕೆ, ಲವಂಗ, ಶಾಜೀರ, ಕಲ್ಲು ಹೂವು ಇದೆಲ್ಲನೂ ಅದೆಲ್ಲ ನೋಡಿ ಅದರಲ್ಲಿ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ನಾವೇನು ಅದನ್ನು ಮಶ್ರೂಮ್ನ ಮ್ಯಾರಿನೇಷನ್ಗೆ ಇಟ್ಟಿದ್ವಲ್ವ, ಮೊಸರು, ಖಾರ, ಉಪ್ಪು, ಮಸಾಲೆ ಎಲ್ಲ ಬೆರೆಸ್ಬಿಟ್ಟು, ಸೊ ಈ ಬಾಣಲೆಗೆ ಇವಾಗ ಅದನ್ನು ಫುಲ್ ಮಿಕ್ಸ್ ಮಾಡಬೇಕು. ಯಾವುದನ್ನು ನಾವು ಚೆಲ್ಲಬಾರ್ದು, ಮೊಸರಾಗಲಿ ಗ್ರೇವಿ ಆಗಲಿ. ನೋಡಿ, ಇದರಲ್ಲಿನೇ ಬಗ್ಗಿಸ್ಬಿಟ್ಟು ನೀಟಾಗಿ ಅದು ಎಣ್ಣೆ ಬಿಡೋವರೆಗೂ ಅದನ್ನು ನಾವು ಕುದಿಸ್ಕೊಳ್ಬೇಕು. ಅದಕ್ಕೆ ಮತ್ತೆ ರುಚಿ ನೋಡಿಬಿಟ್ಟು ಸ್ವಲ್ಪ ಉಪ್ಪು, ಮಸಾಲೆ ಪುಡಿಗಳು ಅದನ್ನೆಲ್ಲ ಮತ್ತೆ ಸೇರಿಸ್ಕೊಳ್ಬೋದು. ಸೊ ಫಸ್ಟೇ ನಾವು ಸ್ವಲ್ಪ ಸ್ವಲ್ಪ ಮಸಾಲೆ ಮತ್ತು ಖಾರ ಉಪ್ಪು ಸೇರಿಸಿರ್ತೀವಲ್ವ, ಏನಾದರೂ ಒಂದು ವೇಳೆ ಉಪ್ಪು ಖಾರ ಕಡಿಮೆ ಆಗಿದ್ದರೆ ನೋಡಿಬಿಟ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರು, ಧನಿಯಾ ಪೌಡರ್ ಮತ್ತು ಸ್ವಲ್ಪ ಸಾಲ್ಟ್ ರುಚಿಗೆ ಅದೆಲ್ಲನೂ ನೋಡಿ ನಾವು ಆ್ಯಡ್ ಮಾಡ್ಕೋಬೋದು. ಇವಾಗ ನಂದಿನಿ ಫ್ರೆಶ್ ಕ್ರೀಮ್ನ ಒಂದು ಟೇಬಲ್ ಸ್ಪೂನಷ್ಟು ಹಾಕಿದ್ರೆ ತುಂಬ ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ತೀನಿ. ಈ ಥರ ಎಷ್ಟೊತ್ತಾಗುತ್ತೆ ರೀ ಮನೆಯಲ್ಲಿ, ಒಂದು 20 ನಿಮಿಷದಲ್ಲಿ ಫಟಾಫಟ್ ಅಂತ ಬಿಸಿ ಬಿಸಿಯಾಗಿ ರೆಡಿ ಆಗುತ್ತೆ. ಇದ್ರ ಜೊತೆಗೆ ಮನೆಯಲ್ಲೇ ನಾವು ಪರೋಟ, ಚಪಾತಿ, ಗೋಧಿ ಪರೋಟ ಮತ್ತು ಕುಲ್ಚ, ಆಮೇಲೆ ಚಪಾತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ತುಪ್ಪದ ಚಪಾತಿ. ನಾನು ಚಪಾತಿನೇ ಮಾಡಿದೆ, ಯಾವಾಗಲೂ ಅದನ್ನೇ ಮಾಡ್ತೀನಿ. ಸೊ ಹಾಗಾಗಿನೇ ನೋಡಿ ಎಣ್ಣೆ ಈ ಥರ ಬಿಟ್ಕೊಂಡು ಬರಬೇಕು, ಚೆನ್ನಾಗಿ ಎಣ್ಣೆ ಬಿಟ್ಟು ಬರಬೇಕು ಅದು. ಇಷ್ಟೇ ಇವತ್ತಿನ ರೆಸಿಪಿ. ನಿಮಗೆಲ್ಲ ಇಷ್ಟವಾಗಿದ್ದರೆ ಖಂಡಿತವಾಗ್ಲೂ ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಪ್ರೀತಿಯ ಆಶೀರ್ವಾದ ಸದಾ ನನ್ನ ಚಾನಲ್ಗೆ ಇರಲಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಕ್ತಾಯವಾಯಿತು. ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.